ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿನ ಹಿಂದೂ ರುದ್ರಭೂಮಿಯ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡಿರುವುದನ್ನು ಶ್ರೀರಾಮ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಪ್ರಶ್ನಿಸಿದ್ದಾರೆ. ಸ್ಮಶಾನ ಜಾಗದ ಕಾಂಪೌಂಡ್ ಒಡೆದು ಅಲ್ಲಿ ಕ್ಯಾಂಟೀನ್ ಕಟ್ಟಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಅದನ್ನು ತೆರವುಗೊಳಿಸುವಂತೆ ಸರಕಾರಕ್ಕೆ ಆಗ್ರಹಿಸಿದ್ದಾರೆ. ವರದಿಗಾರರು ರಾಜು ಪಾಟೀಲ್.
ಮಂಟೂರ್ ರೋಡ್ನಲ್ಲಿ ಇರುವಂತಹ ಒಂದು ಹಿಂದೂಗಳ ರುದ್ರಭೂಮಿ, ಹಿಂದೂಗಳ ಸ್ಮಶಾನ ಸುಮಾರು ಹತ್ತು ಎಕರೆ ಇರುವಂತಹದ್ದು ಈಗ ಎಂಟು ಎಕರೆ ಉಳಿದಿದೆ. ಅದರಲ್ಲಿ ಎರಡು ಎಕರೆಯನ್ನ ಮುನ್ಸಿಪಾಲ್ಟಿಯವರೇ ಅತಿಕ್ರಮಣ ಮಾಡಿಕೊಂಡು ರಸ್ತೆಯನ್ನು ಮಾಡಿದ್ದಾರೆ. ಮತ್ತು ಇನ್ನೂ ಕೆಲವೊಂದು ಜಾಗಗಳನ್ನ ಅತಿಕ್ರಮಣ ಮಾಡುವಂತಹ ಪ್ರಯತ್ನವೂ ಕೂಡ ಮಾಡಿದ್ದಾರೆ. ಈಗ ಇಲ್ಲಿಯ ಶಾಸಕರ ದರ್ಪದಿಂದ, ದಬ್ಬಾಳಿಕೆಯಿಂದ ನಾವು ಇಂದಿರಾ ಕ್ಯಾಂಟೀನ್ ಅನ್ನ ಕಟ್ಟುತ್ತೀವಿ, ಯಾರೇನ್ ಮಾಡ್ತೀರಿ ಮಾಡಿ ಅಂತನ್ನುವಂಥದ್ದು ಹೇಳಿಕೆ ಇದೆಯಲ್ಲ, ಇದು ಸರಿಯಲ್ಲ. ನಿಮಗೆ ನಿಜವಾಗಿಯೂ ಇಂದಿರಾ ಕ್ಯಾಂಟೀನ್ ಮಾಡೋದಾದ್ರೆ, ನಿಮಗೆ ನಿಜವಾಗಿಯೂ ತಾಕತ್ತಿದ್ರೆ ಮುಸ್ಲಿಮರ.